ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಇವತ್ತು ಯಾವ ಸಿಚುಯೇಷನ್ ಎದುರಿಸ್ತಾ ಇದ್ದೀರಾ ನೀವು, ಅದಕ್ಕೆ ಚಾಲೆಂಜಸ್ ಏನಿದೆ, ಗೈಡೆನ್ಸ್ ಏನು ಸಿಗ್ತಾ ಇದೆ, ಅದ್ರ ಯಾವ್ದು ಕಡೆ ಫೋಕಸ್ ಮಾಡಬೇಕು ನೀವು, ಮತ್ತು ಔಟ್ಕಮ್ ಏನು ಬರ್ತಾ ಇದೆ ಅಂತ ನೋಡೋಣ. ಫೈವ್ ಕಾರ್ಡನ್ನು ಶಫಲ್ ಮಾಡ್ತೀನಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವ ಸಿಚುಯೇಷನ್ನ ಎದುರಿಸ್ತಾ ಇದ್ದೀರಾ ಅಂತ. ಯಾವ ಚೇಂಜಸ್ ಬರ್ತಾ ಇದೆ, ಯಾವ ಚಾಲೆಂಜಸ್ ಬರ್ತಾ ಇದೆ ಅಂತ. ನೆಕ್ಸ್ಟ್ ಏನು ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ, ಏನೋ ಗೈಡೆನ್ಸ್ ಸಿಗ್ತಾ ಇದೆ, ನೀವು ಯಾವುದ್ರ ಕಡೆ ಫೋಕಸ್ ಮಾಡಬೇಕು ಅಂತ, ಯಾವುದ್ರ ಕಡೆ ಫೋಕಸ್ ಮಾಡಬೇಕು ಅಂತ, ಔಟ್ಕಮ್ ಏನು ಬರ್ತಾ ಇದೆ ಅಂತ ನೋಡೋಣ. ಸಾರಿ, ಫೈವ್ ಕಾರ್ಡನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ಫಸ್ಟ್ ಒನ್ ಬಂದು ಯಾವ ಸೊಲ್ಯೂಷನ್ ಸಿಗ್ತಾ ಇದೆ, ಸಾರಿ, ಏನು ಸಿಚುಯೇಷನ್ನ ಎದುರಿಸ್ತಾ ಇದ್ದೀರಾ ನೀವು, ಅದು ಈ ಕಾರ್ಡ್ ಆಗಿರುತ್ತೆ. ಸೆಕೆಂಡ್ ಒನ್ ಬಂದು ಯಾವ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ಅದು ಈ ಕಾರ್ಡ್ ಆಗಿರುತ್ತೆ. ಗೈಡೆನ್ಸ್ ನಿಮಗೆ ಯಾವ ಗೈಡೆನ್ಸ್ ಸಿಗ್ತಾ ಇದೆ ಏಂಜಲ್ ಕಡೆಯಿಂದ ಅಂತ ಇದು ಗೈಡೆನ್ಸ್ ಇದೆ. ನಂಬರ್ 4 ಬಂದು ಫೋಕಸ್, ನೀವು ಯಾವುದ್ರ ಕಡೆ ಫೋಕಸ್ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಇದೆ. ಫಿಫ್ತ್ ಒನ್ ಬಂದು ಔಟ್ಕಮ್ ಏನು ಬರ್ತಾ ಇದೆ ನಿಮಗೆ ಅಂತ ನೋಡೋಣ. ಫಸ್ಟ್ ಒನ್ ಕಾರ್ಡ್ ಬಂದು ನಿಮ್ಮ ಸಿಚುಯೇಷನ್ ಏನು ಎದುರಿಸ್ತಾ ಇದ್ದೀರಾ ಅಂತ. ಫಸ್ಟ್ ಒನ್ ಕಾರ್ಡ್ ಬಂದು ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ನೆಕ್ಸ್ಟ್ ನೀವು ಆರೋಗ್ಯ ಸಮಸ್ಯೆಯಿಂದ ಎದುರಿಸ್ತಾ ಇರ್ಬೋದು, ಆರೋಗ್ಯ ಸಮಸ್ಯೆಯಿಂದ ಎದುರಿಸ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ನೆಕ್ಸ್ಟ್ ನಿಮ್ಮ ಏಂಜಲ್ ಕಡೆಯಿಂದ ಏನಾದರೂ ಒಂದು ಮೆಸೇಜ್ ಸಿಗ್ತಾ ಇರ್ಬೋದು. ನಿಮಗೆ ಪಾಪು ಬರುವಂಥ ಸಾಧ್ಯತೆ ಇರ್ಬೋದು, ನಿಮ್ಮ ರಿಲೇಷನ್ ಆಗಿರ್ಬೋದು, ಪಾಪು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಆ ವಿಷಯನ ಕೇಳ್ಬೋದು.
ಅದ್ರ ಬಗ್ಗೆ ನಿಮಗೆ ಫೀಲ್ ಮಾಡ್ತಾ ಇರ್ಬೋದು ಈಗ ಸದ್ಯದಲ್ಲಿ. ಇನ್ನು ಪಾಪು ಯಾಕೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನೆಕ್ಸ್ಟ್ ಬಂದು ಆರೋಗ್ಯ ಸಮಸ್ಯೆ ಯಾಕೆ ಇನ್ನೂ ಕಡಿಮೆ ಆಗಿಲ್ಲ, ನನಗೆ ಆರೋಗ್ಯ ಸಮಸ್ಯೆಯಿಂದ ತುಂಬ ಪೇಯ್ನ್ ಆಗ್ತಿದೆ ಅಂತಲೂ ಇರ್ಬೋದು. ಮತ್ತು ನಿಮಗೆ ಯಾವುದೋ ಹಿಂದಿನ ಜನ್ಮದಾಗಿರ್ಬೋದು, ಒಂದು ವಿಷಯದ ಬಗ್ಗೆ ನಿಮಗೆ ಜನ್ಮಗಳ ಅಂತ ಜನ್ಮ ಜನ್ಮದ ಏನೋ ಇರುತ್ತೆ, ಅದು ನಿಮಗೆ ಯಾರ್ದೋ ಕಡೆಯಿಂದ ನಿಮ್ಮ ಏನೋ ಒಂದು ವಿಷಯ ಗೊತ್ತಾಗ್ಬೋದು. ಜನನ ಮರಣ ಈ ಥರದ್ದು ಏನಾದರೂ ನಿಮಗೆ ವಿಷಯಗಳು ಗೊತ್ತಾಗ್ಬೋದು, ಸೂಚನೆಗಳು ಸಿಗ್ಬೋದು ಅಂತ ಅನ್ನಿಸ್ತಿದೆ. ನೆಕ್ಸ್ಟ್ ಬಂದು ಏನೋ ನಿಮಗೆ ಏನೋ ಬೇಕಾಗಿದೆ, ಯಾವುದಕ್ಕೋ ನ್ಯಾಯ ಬೇಕಾಗಿದೆ, ಅದನ್ನು ಪ್ರೇಯರ್ ಮಾಡ್ತಾ ಇರ್ಬೋದು. ನ್ಯಾಯ ಸಿಗ್ದೇ ಇರ್ಬೋದು. ನೀವೇನು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದ್ರ ಕಡೆನೂ ನೀವು ಯೋಚನೆ ಮಾಡ್ತಾ ಇರ್ಬೋದು. ಯಾಕೆ ಯಾವುದು ಏನೂ ಸಿಗ್ತಾ ಇಲ್ಲ ಅಂತ ತುಂಬ ಪೇಯ್ನಲ್ಲಿ ಇದ್ದೀರಾ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಸೆಕೆಂಡ್ ಒನ್ ಬಂದು ಚಾಲೆಂಜಸ್, ಏನು ಚಾಲೆಂಜಸ್ ಬರ್ತಾ ಇದೆ ನಿಮ್ಮ ಪ್ರೀತಿ ಆಗಿರ್ಬೋದು, ಪ್ರೇಮ, ಪ್ರೀತಿ ಪ್ರೇಮ ಮತ್ತು ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಚಾಲೆಂಜಸ್ ಬರುತ್ತೆ ನಿಮ್ಮ ರಿಲೇಷನ್ಶಿಪ್ಪಿಂದ ಆಗಿರ್ಬೋದು, ಮತ್ತು ಪ್ರೇಮಿಗಳಿಂದ ಆಗಿರ್ಬೋದು, ಮತ್ತು ಹಸ್ಬೆಂಡ್ ಆ್ಯಂಡ್ ವೈಫ್ ಕಡೆಯಿಂದ ಆಗಿರ್ಬೋದು. ಏನೋ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರ ನೀವು. ಮತ್ತು ಯಾವುದೋ ಕೆಲಸದ ವಿಚಾರವಾಗಿ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿ ಕೆಲಸ ಮಾಡೋಣ ಅಂತಲೂ ಯೋಚನೆ ಮಾಡ್ತಿರ್ಬೋದು ನೀವು. ಅದ್ರ ಕಡೆ ಸ್ವಲ್ಪ ಗಮನನ ಕೊಡಿ. ಆ ಚಾಲೆಂಜಸ್ ಮುಂದೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಯಾವ ಚಾಲೆಂಜಸ್ ಅಂತ ಅಂದರೆ ಮೇಯ್ನ್ ಚಾಲೆಂಜಸ್ ಬಂದು ಪಾರ್ಟ್ನರ್ಶಿಪ್ ಕೆಲಸದ ಬಗ್ಗೆ ಯೋಚನೆ ಮಾಡ್ತಿರ್ಬೋದು ನೀವು. ಮಾಡ್ಬೋದಾ ಬೇಡವೋ, ಮತ್ತು ಒಟ್ಟಿಗೆ ಮಾಡ್ತಾ ಇದ್ದೀವಿ ಯಾಕೆ ಈ ಥರ ಆಗ್ತಿದೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ರಿಲೇಷನ್ಶಿಪ್ ಬಗ್ಗೆನೂ ನೀವು ಯೋಚನೆ ಮಾಡ್ತಾ ಇರ್ಬೋದು. ಲವ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಚಾಲೆಂಜ್ ಅದ್ರ ಬಗ್ಗೆ ಚಾಲೆಂಜ್ ಇದೆ ನಿಮಗೆ. ಆ ಮನಿ ಬಗ್ಗೆ ಚಾಲೆಂಜಸ್ ಇದೆ. ತುಂಬ ಚಾಲೆಂಜಸ್ಗಳನ್ನ ಎದುರಿಸ್ತಾ ಇದ್ದೀರಾ. ಹಸ್ಬೆಂಡ್ ಆ್ಯಂಡ್ ವೈಫ್ ಚಾಲೆಂಜ್ ಇದೆ. ಎಲ್ರಿಗೂ ಡಿಸಪಾಯಿಂಟ್ ಆಗಿರ್ಬೋದು ನಿಮ್ಮ ರಿಲೇಷನ್ಶಿಪ್ಪು, ಹಸ್ಬೆಂಡ್ ವೈಫ್ ಮತ್ತು ಲವರ್ಸ್ ಇದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರಾ. ಯಾವಾಗ ನಾವೇ ಒಟ್ಟಿಗೆ ಸೇರ್ತೀವೋ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು.
ಈಗ ಸದ್ಯದ ಪರಿಸ್ಥಿತಿಲಿ ಈ ಚಾಲೆಂಜಸ್ನ ನೀವು ಎದುರಿಸ್ತಾ ಇರ್ಬೋದು ಅಂತ ಅನ್ನಿಸ್ತಿದೆ. ಅದಕ್ಕೆ ಗೈಡೆನ್ಸ್ ಏನು ಸಿಗ್ತಾ ಇದೆ ಅಂತ ಎಲ್ಲದಕ್ಕೂ, ಎಸ್, ನಿಮಗೆ ನೀವೇನೇನು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಕಂಪ್ಲೀಟ್, ಆ ಪ್ರಾಬ್ಲಮ್ಸ್ಗಳು ಏನೇನಿದ್ದಾವೆ ಅದು ಡೌನ್ ಆಗುತ್ತೆ, ಕಡಿಮೆ ಆಗುತ್ತೆ ನಿಮಗೆ. ನಿಧಾನವಾಗಿ ಆದರೂ ಪರವಾಗಿಲ್ಲ, ನಿಮ್ಮ ಗುರಿನ ನೀವು ತಲುಪ್ತಾ ಇದ್ದೀರಾ. ಬಿಸ್ನೆಸ್ ವಿಚಾರದಲ್ಲಾದರೂ ಆಗಿರ್ಬೋದು, relationship, husband and wife, love life ಬಗ್ಗೆ ತುಂಬ ಯಾರು ಯೋಚನೆ ಮಾಡ್ತಾ ಇದ್ರಿ, ಅದು ಎಲ್ಲದಕ್ಕೂ ಮುಕ್ತಾಯ ಸಿಗ್ತಾ ಇದೆ. ನಿಮ್ಮ ಪೇಯ್ನ್ಗೆ ಒಂದು ಪೇಯ್ನ್ ಕಿಲ್ಲರ್ ಆಗಿ ಒಂದು ಟ್ಯಾಬ್ಲೆಟ್ ಸಿಗ್ತಾ ಇದೆ. ನಿಮ್ಮ ಜೀವನ ನಿಮಗೆ ವಾಪಸ್ ಬರ್ತಾ ಇದೆ. ಯಾವುದೇ ಅದು ಪೆಂಡಿಂಗಲ್ಲಿ ಇಟ್ಟಿದ್ರಿ, ಅದು ನಿಮ್ಮ ಜೀವನದಲ್ಲಿ ಎಲ್ಲ ವಾಪಸ್ ಬರ್ತಾ ಇದೆ, ಬರುತ್ತೆ ಅಂತ ಕಾರ್ಡ್ ಹೇಳ್ತಾ ಇದೆ. ಜರ್ನಿ ಮಾಡ್ಬೋದು ನೀವು, ಟ್ರಾವೆಲಿಂಗ್ ಮಾಡ್ಬೋದು. ಈ ವಿಚಾರವಾಗಿ ತುಂಬ ಟ್ರಾವೆಲ್ ಮಾಡ್ತೀರಾ ಅಂತ ಅನ್ನಿಸ್ತಿದೆ. ಫ್ರೆಂಡ್ಶಿಪ್ ಆದರೂ, love, relationship, husband and wife ಯಾರ್ಯಾರು ದೂರ ಆಗಿದ್ರಿ, ಆ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ನೀವು ಟ್ರಾವೆಲಿಂಗ್ ಮಾಡಿ ನಿಮ್ಮ ಚಾಲೆಂಜಸ್ ಏನಿತ್ತು ಅವ್ರ ಜೊತೆ ಹೋಗಿ ಮಾತಾಡೋದ್ರಿಂದ, ಕನ್ವಿನ್ಸ್ ಮಾಡೋದ್ರಿಂದ ಆಗಿರ್ಬೋದು, ನಿಮ್ಮ ಒಂದು ಅಲ್ಲಿಗೆ ಹೋಗಿ ಏನು ಮಾಡಬೇಕು ಅದನ್ನು ಮಾಡಿ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಫಸ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಯಾಕೆ ಈ ಥರ ಆಗ್ತಿದೆ ಅಂತ ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಅದ್ರ ಕಡೆ ಗಮನನ ಕೊಡಿ. ಮತ್ತು ಅವ್ರ ಹತ್ರ ಹೋಗಿ ಸಾರಿ ಕೇಳ್ಬೋದು, ಏನೋ ಒಂದು ಆಗುತ್ತೆ ನಿಮಗೆ. ಫಸ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದನ್ನು ಕಲೀರಿ ಅಂತ ಕಾರ್ಡ್ ಹೇಳ್ತಾ ಇದೆ. ನೆಕ್ಸ್ಟ್ ಬಂದು ಫೋರ್ತ್ ಒನ್ ಕಾರ್ಡ್ ಬಂದಿದೆ, ಫೋಕಸ್. ನೀವು ಯಾವುದ್ರ ಕಡೆ ಫೋಕಸ್ ಮಾಡಬೇಕು? ಫಸ್ಟು ಯಾಕೆ ಅವರು ದೂರ ಆಗಿರ್ಬೋದು, ನಿಮಗೆ ಯಾಕೆ ಲವ್ ರಿಲೇಷನ್ಶಿಪ್ ಮತ್ತು ಫ್ರೆಂಡ್ಶಿಪ್ ಆಗಿರ್ಬೋದು ಮತ್ತು ಪಾರ್ಟ್ನರ್ಶಿಪ್ ಆಗಿರ್ಬೋದು, ಇದ್ರ ಕಡೆ ಯಾಕೆ ನಿಮ್ಮ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಾ, ಯಾಕೆ ದೂರ ಇದ್ದಾರೆ, ಯಾಕೆ ಫೀಲ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಮೋಸ್ಟ್ಲಿ ನೀವು ಅದ್ರ ಕಡೆ ಜಾಸ್ತಿ ಗಮನನ ಕೊಟ್ಟಿಲ್ಲದೆ ಇರ್ಬೋದು, ಅವ್ರ ಕಡೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ದೇ ಇರ್ಬೋದು, ಅವ್ರು ಏನು ಅಂದ್ಕೊಂಡಿದ್ದಾರೆ ಅವ್ರ ಆಸೆಗಳನ್ನ ನೆರವೇರಿಸದೇ ಇರ್ಬೋದು ನೀವು. ಅದರಿಂದಲೂ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು. ಅವ್ರ ಜೊತೆ ನೀವು ಇರೋದ್ರಿಂದ ಅವ್ರ ಜೊತೆ ನೀವು ಇರಿ, ಅವ್ರ ಜೊತೆ ಅವ್ರ ಕಡೆ ಫೋಕಸ್ ಮಾಡಿ ನೀವು. ತುಂಬ ಸೆಲೆಬ್ರೇಷನ್ ಬರುತ್ತೆ, ಖುಷಿಯಾಗಿ ಇರ್ತೀರ, ನಿಮ್ಮ ಲೈಫ್ ಹ್ಯಾಪಿ ಹ್ಯಾಪಿ ಟೈಮ್ ಬರುತ್ತೆ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಕೆಲಸನೂ ಮುಖ್ಯ, ಲೈಫು ಮುಖ್ಯ. ನಿಮ್ಮ ಪತ್ನಿ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಲವ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತು ಪಾರ್ಟ್ನರ್ಶಿಪ್ಪಲ್ಲಿ ನೀವು ಜಗಳ ಮಾಡ್ಕೊಂಡಿರೋದಾದರೂ ಆಗಿರ್ಬೋದು, ಯಾವುದ್ರ ಕಡೆ ನೀವು ಫೋಕಸ್ನ ಕೊಡ್ತಾ ಇಲ್ಲ, ಅದರಿಂದ ನಿಮಗೆ ಅದರಿಂದ ಪ್ರಾಬ್ಲಮ್ ಆಗಿರ್ಬೋದು. ಅದ್ರ ಕಡೆ ಫೋಕಸ್ ಕೊಡಿ. ಒಳ್ಳೆ ಟೈಮ್ ಬರುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದು ನಿಮಗೆ ಸಿಗುತ್ತೆ. ಸೆಲೆಬ್ರೇಷನ್ ಮಾಡ್ತೀರಾ ನೀವು. ಒಂದು ಸೆಲೆಬ್ರೇಷನ್ ಮುಖಾಂತರನಾದರೂ ಸರಿ ಅವರಿಗೆ ಖುಷಿಯಾಗಿ ಇಡೋಕ್ಕೆ ಟ್ರೈ ಮಾಡಿ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ನೆಕ್ಸ್ಟ್ ಲಾಸ್ಟ್ ಒನ್ ಔಟ್ಕಮ್ ಏನು ಬರ್ತಾ ಇದೆ ನಿಮ್ಮ ಜೀವನದಲ್ಲಿ? ನೀವು ಇದನ್ನು ಮಾಡಿದ್ದಲ್ಲಿ ನಿಮ್ಮ ಪ್ರೀತಿ ಕಡೆ ನೀವು ಫೋಕಸ್ ಮಾಡಿದ್ದಲ್ಲಿ the lover card ಬಂದಿದೆ. ನೀವೇನು ಅಂದ್ಕೊಂಡಿರ್ತೀರ, ಪಾರ್ಟ್ನರ್ಶಿಪ್ ಆದರೂ ಆಗಿರ್ಬೋದು, ಲವ್, ಹಸ್ಬೆಂಡ್ ಆ್ಯಂಡ್ ವೈಫು ತುಂಬ ಚೆನ್ನಾಗಿರ್ತೀರ. ಮತ್ತು ಯಾರು ಮ್ಯಾರೇಜ್ ಆಗಿಲ್ಲ ಅಂತ ಅಂದ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಮ್ಯಾರೇಜ್ ಆಗೋ ಸಾಧ್ಯತೆ ಇದೆ. ನೀವು ಯಾರನ್ನು ಅಂದ್ಕೊಂಡಿದ್ರಿ ಅವರನ್ನೇ ನೀವು ಮದುವೆ ಆಗ್ತಾ ಇದ್ದೀರಾ. ನಿಮ್ಮ ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ. ಅವರನ್ನು ಕನ್ವಿನ್ಸ್ ಮಾಡೋ ಮುಖಾಂತರ ನೀವು ಮದುವೆ ಆಗ್ತೀರಾ. ಮಾತಾಡಿ, ಅವ್ರ ಜೊತೆ ಸ್ಪೆಂಡ್ ಮಾಡಿ, ಅವರ ಚಿಕ್ಕ ಚಿಕ್ಕ ಆಸೆಗಳನ್ನು ಪೂರೈಸಿ ಅಂತ ಅನ್ನಿಸ್ತಿದೆ ಈ ಕಾರ್ಡ್ ನನಗೆ ಹೇಳ್ತಾ ಇರುವಂಥದ್ದು. ನಿಮ್ಮ ಜೀವನದಲ್ಲಿ ಲವ್ ಲೈಫ್ ಏನೇನಿದೆ, ಮನಿ ಇರ್ಬೋದು, ಲವ್ ಲೈಫ್ ಇರ್ಬೋದು, ಸೋಲ್ಮೇಟ್ ಎನರ್ಜಿ ಇರ್ಬೋದು, ಎಲ್ಲವೂ ಕೂಡ ನಿಮಗೆ ವಾಪಸ್ ಬರ್ತಾ ಇದೆ. ಖುಷಿಯಾಗಿ ಇರ್ತೀರ. ನಾನು ಇವಾಗ ಹೇಳಿರೋದನ್ನು ಸರಿಯಾಗಿ ಗಮನ ಕೊಟ್ಟು ಅದ್ರ ಕಡೆ ಫೋಕಸ್ ಮಾಡಿ, ತುಂಬ ಚೆನ್ನಾಗಿ ಇರ್ತೀರ ಅಂತ ಅನ್ನಿಸ್ತಿದೆ. Thank you so much. The magician 111 ಟ್ಯಾರೋಟ್ಗೆ subscribe, like, share ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಎಲ್ಲರಿಗೂ.